ಹಾಯ್ ಹಲೋ ನಮಸ್ಕಾರ ಬಾಸು. ನಾನು ಇವತ್ತು ನಂಜನಗೂಡು ದೇವಸ್ಥಾನ ಹತ್ರ ಬಂದಿದ್ದೀನಿ. ಸೊ ಶ್ರೀಕಂಠೇಶ್ವರ ಜಾತ್ರಾ ಮಹೋತ್ಸವ ಇರೋ ಕಾರಣದಿಂದ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೆ. ಟ್ರೈನ್ ಇಲ್ಲದೆ ಡೈರೆಕ್ಟ್ ಕಪಿಲಾ ನದಿ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ದೇವ್ರ ದರ್ಶನಕ್ಕಂತ ಕ್ಯೂ ನಿಂತಿದ್ದೆ. ಬಟ್ ಕ್ಯೂ ಅಲ್ಲಿ ಅಷ್ಟೊಂದು ಜನ ಏನೂ ಇರಲಿಲ್ಲ. ಹೋಗಿ ಒಳಗಡೆ ಹೋಗಿ ಶ್ರೀಕಂಠೇಶ್ವರ ದರ್ಶನ ಮಾಡಿಕೊಂಡು ಶ್ರೀಕಂಠೇಶ್ವರ ಆರಾಮಾಗಿ ನೋಡಿಕೊಂಡು ಹೊರಗಡೆ ಬಂದು ಒಂದು ಹತ್ತು ನಿಮಿಷ ಕುಂತಿದ್ದು, ಸುತ್ತ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ತೇರು ನೋಡೋಣ ಅಂತ ಹೊರಗಡೆ ಬಂದೆ. ಸೊ ಅಲ್ಲಿ ಚಾಮುಂಡೇಶ್ವರಿ ತೇರು ಮಾತ್ರ ಬರ್ತಾಯಿತ್ತು. ಯಾಕಂದರೆ ಬೆಳಿಗ್ಗೆ ಐದು ಗಂಟೆಗೆ ಶ್ರೀ ನಂಜುಂಡೇಶ್ವರ ತೇರು ಎಲ್ಲ ಎಳೆದು ಮುಗ್ದೋಗಿತ್ತು. ಸೊ ಬ್ಯಾಡ್ ಲಕ್. ಅಲ್ಲಿಂದ ದೇವಸ್ಥಾನ ಮುಂಭಾಗ ಬಂದು ಅಲ್ಲಿ ಪೂಜೆ ಗೀಜೆ ಮಾಡಿಕೊಂಡು
ನಿಂತೋನೆ ತೇರ ಏರಿ ನಗುವ ನಂಜುಂಡ, ಕೈ ಮುಗಿದು ಬೇಡಿರೋ ಹೊರಡುವನು ನಂಜುಂಡ.
ನೋಡಿ ಫ್ರೆಂಡ್ಸ್, ಜನಸಾಗರ. ಬಟ್ ದೇವಸ್ಥಾನದ ಒಳಗಡೆ ಏನು ಜನ ಇರಲಿಲ್ಲ, ಬಟ್ ಹೊರಗಡೆ ಮಾತ್ರ ಇಷ್ಟೊಂದು ಜನ. ಅನ್ನ ಜವಣೆ ಸೆಕೆ ತೇರಿಗೆ ಆದರೂ ಎಸ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದೆ. Thank you. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.